ಚಿಂಚೋಳಿಯ ತಹಸೀಲ್ ಕಚೇರಿ ಆವರಣದಲ್ಲಿ ಇಂದು ತಾಲೂಕು ಆಡಳಿತದ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯುತ್ಸವವು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಚಿಂಚೋಳಿಯ ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಂಕರ್ ರಾಠೋಡ್ ಮಾತನಾಡಿದರು.
ಬಿ ಆರ್ ಅಂಬೇಡ್ಕರ್ ಅವರು ಸುಮ ಜಯಂತಿ ಆಚರಣೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನ ಮತ್ತೊಂದು ಸಲ ಈ ವೇದಿಕೆ ಪರವಾಗಿ ಬಯಸುತ್ತಾ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಮಾಜ ಸಮಾಜದಲ್ಲಿ ಸಮಾನತೆ, ಸಹೋದರತೆ, ಸ್ವಾತಂತ್ರ್ಯ ಮತ್ತು ಸರ್ವೋದಯ ಕೂಡ ಒಂದು ಮಾದರಿ ಆಗ್ತಕ್ಕಂಥ ರೀತಿಯಲ್ಲಿ ಅವರು ತಮ್ಮ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ತೃಪ್ತಿ, ಅಷ್ಟೊಂದು ರೀತಿಯಲ್ಲಿ ಸಾಧನೆಯನ್ನ ಮಾಡಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇವತ್ತು ನಮಗೊಂದು ಮಾದರಿ ಮಾದರಿ.
ಜಗತ್ತಿನಲ್ಲಿ, ಈ ಪ್ರಪಂಚದಲ್ಲಿ ನರನಲ್ಲಿ ನಾರಾಯಣ ಕಂಡಿರ್ತಕ್ಕಂಥ ವಿಶ್ವದ ಏಕೈಕ ಗುರು ಅಂದ್ರೆ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಹೇಳ್ಬೋದು. ಇಡೀ ಜಗತ್ತಿನಲ್ಲಿ ಇವತ್ತು ನೋಡಿರ್ಬೋದು, ಭಾರತ ಖಂಡ ವಿಶ್ವ ನಾವು ಒಂದು ತುಲನೆ ಮಾಡಿದಾಗ ಇಡೀ ವಿಶ್ವಕ್ಕೆ ಸಮಾನ ಜನಸಂಖ್ಯೆ ನಮ್ಮ ಭಾರತದಲ್ಲಿದೆ. ಇವತ್ತು ಅಮೆರಿಕದ ಇರ್ಬೋದು, ಚೀನಾ ಇರ್ಬೋದು, ಯಾವುದೇ ಇರ್ಬೋದು, ಆದರೆ ಅತಿ ಹೆಚ್ಚು ಜನಸಂಖ್ಯೆ, ಅತಿ ಹೆಚ್ಚು ಜಾತಿಗಳು, ಅತಿ ಹೆಚ್ಚು ಜನ ಇಲ್ಲಿರ್ತಾರೆ. ಈ ಜನರಿಗೆ ಯಾವ ರೀತಿಯಾದಂತಹ ಸರ್ಕಾರ ನಡೆಸಬೇಕು, ಈ ಜನರಿಗೆ ಎಂಥ ಸರ್ಕಾರ ಅವಶ್ಯಕತೆ ಇದೆ ಅಂತಕ್ಕಂಥದನ್ನ ಇವತ್ತ ನಮಗೆ ಬರೆದುಬಿಟ್ಟು ಇವತ್ತ ನಾವೆಲ್ಲರೂ ಇಲ್ಲಿ ನಿಲ್ಲಕ್ಕೆ ಕಾರಣ ಅಂತಕ್ಕಂಥದನ್ನ ಇವತ್ತ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾವು ಇವತ್ತು ಹೇಳ್ಬೋದು. ಆದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗಾಗಲೇ ನಮ್ಮ ಉಪನ್ಯಾಸಕರು ಅದರ ಬಗ್ಗೆ ಎಲ್ಲ ಹೇಳ್ತಾರೆ. ಅವರ ಜೀವನದಿಂದ ಇವತ್ತ ಈ ಒಂದು ಜಗತ್ತಿಗೆ ಇಲ್ಲಿ ಅನೇಕ ಜನರು ವಿವಿಧತೆಯಲ್ಲಿ ಏಕತೆ ಅಂತ ಕರಿತೀವಿ ನಾವು, ಹಿಂದೂ, ಕ್ರೈಸ್ತ, ಮುಸ್ಲಿಮ, ಜೈನ, ವಿವಿಧ ಜಾತಿಗಳಿಗೆ ಯಾವ ರೀತಿಯಾಗಿ ಸಂವಿಧಾನ ಬೇಕು, ಯಾವ ರೀತಿಯ ಸಂವಿಧಾನ ಬೇಕು ಅಂತಕ್ಕಂಥದನ್ನ ಇಡೀ ವಿಶ್ವದಲ್ಲಿ ತಿರುಗಾಡಿ ಸುಮಾರು ನೂರ ಅರವತ್ತು ದೇಶಗಳಿಗೆ ಹೋಗಿ ಆ ಸಂವಿಧಾನಗಳನ್ನ ಓದಿ ಅವುಗಳನ್ನ ಅರಿತು ಇಲ್ಲಿ ಎಂಥ ಸಂವಿಧಾನ ಬೇಕು, ಈ ಜನರಿಗೆ ಎಂಥ ಸಂವಿಧಾನಗಳನ್ನು ಕೊಟ್ಟರೆ ಆಗ್ತದೆ ಅಂತಕ್ಕಂಥ ಮಾತನ್ನ ಬಾಬಾ ಸಾಹೇಬರು ಅರಿತು ಈ ನಮಗೆ ಇವತ್ತು ಸಂವಿಧಾನ ಕೊಟ್ಟಿದ್ದಕ್ಕೆ ಇವತ್ತು ನಮ್ಮ ದೇಶ ವಿಶ್ವದಲ್ಲೇ ಇವತ್ತ ಮಾದರಿ ದೇಶ ಅಂತ ನಾವು ಇವತ್ತು ಹೇಳ್ಬೋದು. ಆದ್ಮೇಲೆ ನಾವು ಸುಮಾರು ಒಂದು ಎಂಟು ತಿಂಗಳ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆ ಕುರಿತು ಸಂವಿಧಾನ ಜಾಥವನ್ನು ನಾವು ಮಾಡಿದ್ವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೂಡ ಮಾಡಿದ್ರು. ನಮ್ಮ ತಾಲೂಕು ಆಡಳಿತ, ತಹಸೀಲ್ದಾರ್ ಸರ್, ನಾವು ಕೂಡ ಇಲ್ಲಿ ನಾವು ಸಂವಿಧಾನ ಜಾಥವನ್ನ ಮಾಡಿದ್ವಿ. ಶಿರೋಳಿಯಿಂದ ನಮ್ದು ಪ್ರಾರಂಭವಾಗಿ ಶಿರೋಳಿ, ಕರ್ಚ್ಕೇಡ್, ನಿಡುಗುಂದ, ಏನ್ ಜಟ್ಟೂರು, ಈ ರೀತಿಯಾಗಿ ನಾವು ಕೆರಳಿಯಿಂದ ಹಿಡಿದು ಸುಲೇಪೇಟ್, ಗಳಿಂದಲಿ ಎಲ್ಲಾ ಪಂಚಾಯತಿಗಳಿಗೆ ನಾವು ಸಂವಿಧಾನ ಜಾಥವನ್ನ ನಾವು ಮಾಡ್ತಾ ಇದ್ದಾಗ ಹಿರಿಯರಾದಂತಹ ರಮೇಶ್ ಯಾಕಪ್ಪ ಸರ್ ಅವರು.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಆನಂದ್ ಟೈಗರ್, ಸಮಾಜದ ಹಿರಿಯ ಮುಖಂಡರಾದ ರಮೇಶ್ ಅಕಾಪೂರ್, ರೇವಣಸಿದ್ದಪ್ಪ ಸುಬೇದಾರ್, ವಿಶ್ವನಾಥ ಧೂಳಪ್ಪ, ಗೌತಮ್ ಬೊಮ್ಮನಳ್ಳಿ, ಗ್ರೇಡ್ ಟು ತಹಸೀಲ್ದಾರ್ ವೆಂಕಟೇಶ್ ದುಗ್ಗಿನ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಪ್ರಭುಲಿಂಗ್ ವಾಲಿ, ಪುರಸಭೆ ಅಧಿಕಾರಿಗಳಾದ ಕಾಶಿನಾಥ ಧನ್ನಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi.
Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.